ಏನು ಕೆಲಸದ ಹಕ್ಕು ಕಿತ್ತುಕೊಂಡಿದ್ದಾರೆ ಬಿಜೆಪಿ ಸರ್ಕಾರದವರು, ಬಡವರ ಸ್ವಾಭಿಮಾನಕ್ಕೆ ಕೊಡ್ಲಿ ಪೆಟ್ಟು ಹಾಕಿದ್ದಾರೆ. ನಮ್ಮ ಸಂವಿಧಾನಿಕವಾಗಿರ್ತಕ್ಕಂಥ ಹಕ್ಕೇನು ಇವತ್ತು Mahatma Gandhi National Rural Employment Guarantee Act ಮುಖಾಂತರ ಸಿಕ್ಕಿತ್ತೋ ಅದನ್ನ ಕಸಿದುಕೊಂಡಿರ್ತಕ್ಕಂಥ ಬಿಜೆಪಿ ಇವತ್ತು ನೈತಿಕವಾಗಿ ಬಡವರ ಸಮೀಪ ಹೋಗುವಂತ ಆ ಯಾವುದೇ ಹಕ್ಕನ್ನು ಕಳೆದುಕೊಂಡಿದೆ. ಬಿಜೆಪಿಯ ಆ ಒಂದು ಮಹಾತ್ಮ ಗಾಂಧಿಯವರ ಹೆಸರು ತೆಗಿಬೇಕನ್ನೋದು ಹಾಗೂ ಬಡವರ ಆ ಹಕ್ಕು, ಕೂಲಿಯ ಕೆಲಸದ ಹಕ್ಕನ್ನ ಕಿತ್ಕೊಳ್ಬೇಕನ್ನೋದು ಏನಿದೆ, ಇದು ಅತ್ಯಂತ ದುರ್ದೈವದ ಒಂದು ಕೆಲಸ. ನಾನು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಹಾಗೂ ಎಚ್ಚರಿಕೆ ಕೊಡ್ತೀನಿ. ನೀವು ಬಡವರ ಪರ ಇದ್ರೆ, ನೀವು ಕಾರ್ಮಿಕರ ಪರ ಇದ್ರೆ, ನೀವು ಕೃಷಿ ಕೆಲಸಗಾರರ ಪರ ಇದ್ರೆ, ಸಣ್ಣ ರೈತರ ಪರ ಇದ್ರೆ ತಕ್ಷಣ ನರೇಗಾವನ್ನ ಮತ್ತೆ ಪುನರ್ಸ್ಥಾಪಿಸಿ. ಇಲ್ಲದೆ ಇದ್ರೆ ನೀವು ಬಹುದೊಡ್ಡ ಬೆಲೆಯನ್ನ ತೆತ್ತಬೇಕಾಗ್ತದೆ. ಆ ಕಾರಣಕ್ಕನ ಇದು ಜನರಿಗೆ ಸಂದೇಶ ತಲುಪಬೇಕು ಅನ್ನುವಂಥ ಉದ್ದೇಶದಿಂದ ನಾವು ವಿಶೇಷ ಅಧಿವೇಶನವನ್ನ ಕರೆಯುವಂತ ನಿರ್ಣಯವನ್ನು ಮಾಡಿದ್ದೇವೆ. ಕೋರ್ಟ್ ಕಟ್ಟೆಯನ್ನು ಹತ್ತೇವೆ, ಬಡವರಿಗಾಗಿ ಈ ಹೋರಾಟವನ್ನು ಮಾಡ್ತೀವಿ. ಈ ಕೇವಲ ಕೋರ್ಟ್ ಕಟ್ಟೆ ಹತ್ತುವುದಲ್ಲ, ನ್ಯಾಯಾಲಯಕ್ಕೆ ಹೋಗುವುದು ಮಾತ್ರ ಅಲ್ಲ, ನಾವು ಜನರ ನ್ಯಾಯಾಲಯಕ್ಕೆ, ಪೀಪಲ್ಸ್ ಕೋರ್ಟ್ ಅಂತ ನಾವೇನಂತೀವಿ, ಆ ಜನರ ನ್ಯಾಯಾಲಯಕ್ಕೆ ಈ ವಿಷಯವನ್ನು ತೆಗೆದುಕೊಂಡು ಹೋಗ್ತೀವಿ.
ಕೇಂದ್ರ ಸರ್ಕಾರ.
ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ, ಅದರ ಮೂಲಕ ಪಂಚಾಯಿತಿಗಳಿಗೆ ಅಧಿಕಾರ ವಿಕೇಂದ್ರೀಕರಣ ಆಗಿತ್ತು. ಆ ಪಂಚಾಯಿತಿಗಳನ್ನ ಅಶಕ್ತಗೊಳಿಸಬೇಕು, ಅವುಗಳ ಕೆಲಸ ನಿಲ್ಲಿಸಬೇಕು. ಪಂಚಾಯಿತಿಗಳು ಇಲ್ಲಿವರೆಗೆ ಏನು ನರೇಗಾ ಹಣದ ಮೂಲಕ ತಮ್ಮ ಪಂಚಾಯಿತಿ ವ್ಯಾಪ್ತಿಯೊಳಗೆ ಕೆಲಸ ಮಾಡಿಸ್ತಿದ್ರು, ಯಾವ ಕೆಲಸ ಮಾಡಬೇಕು ಏನನ್ನೋದನ್ನ ನಿರ್ಣಯಿಸ್ತಿದ್ರು, ಆ ಹಕ್ಕನ್ನೇ ಇವತ್ತು ಕಿತ್ಕೊಂಡು ಇವತ್ತು ಈ ಈ ವಿ ಬಿ ಜಿ ರಾಮ್ಜಿ ಅಂತ ಹೇಳಿ ಕಾನೂನನ್ನ ತಂದಿದ್ದಾರೆ. ನಾನು ಇಷ್ಟು ಹೇಳೋದಕ್ಕೆ ಬಯಸ್ತೀನಿ, ಇವತ್ತೇನು ವಿ ಬಿ ಜಿ ರಾಮ್ಜಿ ಮುಖಾಂತರ ಪಂಚಾಯಿತಿಗಳಿಗೆ ಇದ್ದಂತ ಹಕ್ಕನ್ನ ಕಿತ್ಕೊಂಡಿದ್ದಾರೆ. ಇಲ್ಲಿವರೆಗೆ ಏನ್ ಮಾಡ್ತಿದ್ರು ಪಂಚಾಯಿತಿಯವರು? ತಮಗೆ ಏನ್ ಸಣ್ಣ ಕೆಲಸ ಬೇಕು ಅದನ್ನೆಲ್ಲ ಎನ್ ಆರ್ ಇ ಜಿ ಮುಖಾಂತರ ಮಾಡಿಸ್ತಿದ್ರು. ಅದಕ್ಕೆ ಕಣ ಮಾಡಿಸ್ತಿದ್ರು, ಮೈದಾನ ಮಾಡಿಸ್ತಿದ್ರು, ಆ, ಸ್ಮಶಾನವನ್ನ ಅಭಿವೃದ್ಧಿ ಮಾಡ್ತಾ ಇದ್ರು. ಆ, ಅಷ್ಟೇ ಅಲ್ಲ, ದನದ ದೊಡ್ಡಿ ಕಟ್ಕೋತಿದ್ರು, ಕುರಿ ದೊಡ್ಡಿ ಕಟ್ಟುವ ಕಟ್ಟಿಸ್ತಿದ್ರು, ರಾಜೀವ್ ಗಾಂಧಿ ಸೇವಾ ಕೇಂದ್ರ ಮಾಡ್ಕೋತಿದ್ರು, ಶೌಚಾಲಯ ಮಾಡ್ಕೋತಿದ್ರು, ಗೊಡೌನ್ಗಳಿಗೆ ಹಣ ಬಳಕೆ ಮಾಡ್ಕೋತಿದ್ರು. ಇವೆಲ್ಲ ಏನು ನಮ್ಮ ಗ್ರಾಮೀಣ ಅಭಿವೃದ್ಧಿಯ ಕೆಲಸಗಳಿದ್ವಲ್ಲ, ಈ ಎಲ್ಲಾ ಕೆಲಸಗಳನ್ನೆಲ್ಲ ಇವತ್ತು ಕಿತ್ಕೊಂಡು ಈ ವಿ ಬಿ ಜಿ ರಾಮ್ಜಿ ನಿಯಮದ ಮುಖಾಂತರ ಏನ್ ಮಾಡ್ತಾರೆ ಅಂದ್ರೆ, ಅವರು ಎಲ್ಲೇ ಕೂತ್ಕೊಂಡು ಕೆಲಸ ನಿರ್ಣಯ ಮಾಡ್ತಾರಂತೆ. ಆ ವಿಕಸಿತ ಭಾರತದ ಯೋಜನೆಗಳೇನದಾವು ಅದರಲ್ಲಿ ಈ ಕಾರ್ಮಿಕರು ಹೋಗ್ಬೇಕು. ಅದು ಯಾವ ಗುತ್ತಿಗೆದಾರರಿಗೆ ಇವರು ಹೇಳ್ತಾರೆ, ಆ ಕೇಂದ್ರ ಸರ್ಕಾರದ ಏಜೆನ್ಸಿಯವರು, ಅವರು ಆ ಗುತ್ತಿಗೆದಾರನ ಹತ್ರ ಹೋಗ್ಬೇಕು. ಇಲ್ಲಿವರೆಗೆ ನಾವೇನು ಬದು ಮಾಡ್ಕೊಂತಿದ್ವಿ, ಇಲ್ಲಿವರೆಗೆ ನಾವೇನು ಒಳಗಟ್ಟಿ ಕಟ್ಕೋತಿದ್ವಿ, ಇಲ್ಲಿವರೆಗೆ ನಾವೇನು ಕೃಷಿ ಹೊಂಡ ಕಟ್ಕೋತಿದ್ವಿ, ಅವು ಎಲ್ಲವುಗಳನ್ನ ಇವತ್ತ ನಿಲ್ಲಿಸ್.